ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಿಮಗೆ ಸರ್ಪ ಸಂಸ್ಕಾರ ಹೇಗೆ ಆನ್ಲೈನಲ್ಲೇ ಬುಕ್ ಮಾಡೋದು, ಕುಕ್ಕೆ ಸುಬ್ರಹ್ಮಣ್ಯ ಸರ್ಪ ಸಂಸ್ಕಾರದ ಆನ್ಲೈನಲ್ಲಿ ಬುಕ್ ಮಾಡೋದನ್ನ ಸಿಂಪಲಾಗಿ 5 ಮಿನಿಟ್ಸಲ್ಲಿ ಮಾಡ್ಬೋದನ್ನ ತೋರಿಸ್ಕೊಡ್ತೀನಿ. ನಿಮ್ಮ ಮೊಬೈಲಲ್ಲೇ ಕೂಡ ಮಾಡ್ಕೋಬಹುದು. ಕ್ರೋಮದಲ್ಲಿ ಹೋಗ್ಬಿಟ್ಟು ಗೂಗಲ್ಸಲ್ಲಿ ಸರ್ಚ್ ಮಾಡಿ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹಾಕಿದ್ರೆ ಸಾಕು, ನಿಮಗೆ ಅದು ವೆಬ್ಸೈಟ್ ಏನು ವೆಬ್ಸೈಟ್ ಕಾಣುತ್ತೆ ಅದು ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಲಿಂಕ್ ಓಪನ್ ಆಗುತ್ತೆ. ಸಾರಿ, ಲಿಂಕ್ ಓಪನ್ ಆದಾಗ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಓಪನ್ ಕ್ಲಿಕ್ ಮಾಡಿದಾಗ ನೋಡಿ, ಈ ಥರ ವೆಬ್ಸೈಟ್, ಆ ದೇವಸ್ಥಾನದ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಪೂಜಾ ಇದೆ, ಫೆಸ್ಟಿವಲ್ ಇದೆ, ಈ ಸೇವಾ ಇದೆ, ಮತ್ತು 360 ಡೇಸ್ ಇದೆ, ಮತ್ತು ದರ್ಶನದ ಟಿಕೆಟ್ ಬುಕ್ಕಿಂಗ್ ಕೂಡ ಮಾಡ್ಕೋಬೋದು. ನಮಗೆ ಬೇಕಾಗಿದ್ದು ಈ ಸೇವಾ. ಅದರಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ದೇವಸ್ಥಾನಕ್ಕೆ ಏನಾದ್ರು ಡೊನೇಷನ್ ಮಾಡೋಂಗಿದ್ರೆ ಇಲ್ಲೇ ಮಾಡಬಹುದು ಆನ್ಲೈನಲ್ಲೇ. ಮತ್ತು ನೀವು ಅನ್ನಪ್ರಸಾದಕ್ಕೆ ಏನಾದರೂ ಕೊಡೋಂಗಿದ್ರೆ ಮಾಡಬಹುದು. ದೇವಸ್ಥಾನದ ಡೆವಲಪ್ಮೆಂಟ್ಗೋಸ್ಕರ ಕೊಡೋದು ಕೊಡ್ಬೋದು. ಆಶ್ಲೇಷ ಬಲಿ ಇದೆ, ಮತ್ತು ಎಲ್ಲ ಸರ್ಪ ಸಂಸ್ಕಾರ ಇದೆ. ನಮಗೆ ಬೇಕಾಗಿದ್ದು ಸರ್ಪ ಸಂಸ್ಕಾರ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ನಾನು ಈ ತಿಂಗಳಲ್ಲೇ ಮಾಡ್ತಾ ಇರೋದ್ರಿಂದ ಇದು ನೋಡಿ ಆಗಸ್ಟ್ ತಿಂಗಳು ಓಪನ್ ಆಯಿತು. ಇಲ್ಲಿ ಫುಲ್ ಸ್ಲಾಟ್ಗೆಲ್ಲ ಫುಲ್ ಖಾಲಿ ಆಗಿದೆ, ಯಾವುದು ಖಾಲಿ ಇಲ್ಲ. ನಾನು ನೆಕ್ಸ್ಟ್ ಮಂತ್ಗೆ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಮಂತ್ಗೆ ನೀವು full first week second week full ಆಗಿದೆ. ಇಲ್ಲಿ ರೆಡ್ ಕಲರ್ ಕಾಣೋದೆಲ್ಲ ಫುಲ್ ಆಲ್ರೆಡಿ ಬುಕ್ ಆಗಿದೆ. ಗ್ರೀನ್ ಕಲರ್ ಆಗಿರೋದೆಲ್ಲ ಖಾಲಿ ಇದೆ, ವೆಯ್ಟಿಂಗ್ ಇದೆ, ಬೇಕಾದರೆ ಮಾಡ್ಕೋಬೋದು ಅಂದ್ಬಿಟ್ಟು. ನಿಮಗೆ ಗ್ರೇ ಕಲರ್ ಕಾಣ್ತಾ ಇದ್ದಿಲ್ಲ, ಅದು ನಿಮಗೆ ಅವತ್ತಿಂದ ಸರ್ವಿಸ್ ಇಲ್ಲ ಅಂತ ಅಂದ್ಬಿಟ್ಟು. ಆರೆಂಜ್ ಏನಿದೆ ಅವತ್ತಿನ ಫೆಸ್ಟಿವಲ್ ಇದೆ ಅಂದ್ಬಿಟ್ಟು. ಯೆಲ್ಲೋ ಕಲರ್ ಶೇಡಲ್ಲಿ ಏನಾದರೂ ಕಾಣಿಸಿದ್ರೆ ಅವತ್ತಿನ ದಿನ ಸ್ಪೆಷಲ್ ಡೇ ಅಂತ ಅಂದ್ಬಿಟ್ಟು ಕಾಣುತ್ತೆ. ನೋಡಿ, ನಾನು 19 ಡೇಟ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಬುಕ್ ಅಂತ ತೋರಿಸುತ್ತೆ. ಅಲ್ಲಿಗೆ ಅಮೌಂಟ್ ಕೂಡ ತೋರಿಸುತ್ತೆ ನಿಮಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂದ್ಬಿಟ್ಟು. ಅಲ್ಲಿ ಅಮೌಂಟ್ 4200 ಅಂತ ಬೇಕು ಅಂದರೆ ಬುಕ್ ಮಾಡ್ಬೋದು. ಬುಕ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಕಾಣ್ತಾ ಇದ್ದಿಲ್ಲ, ಅಲ್ಲಿ ಓಪನ್ ಆಗುತ್ತೆ. ಈ ಕಡೆ ಇದನ್ನು ಓಪನ್ ಆಗಿದ ತಕ್ಷಣ ನೋಡಿ, ಮೇಲ್ಗಡೆ ಟೈಮ್ ಕೂಡ ಕಾಣ್ತಾ ಇದೆ. ಟೈಮು ಆಲ್ರೆಡಿ ಯಾವ ಡೇಟಿಗೆ ನಾವು ಸೆಲೆಕ್ಟ್ ಮಾಡಿದ ಡೇಟು ಮತ್ತು ಅವತ್ತಿನ ಬೆಳಗ್ಗೆ 8:30ರಿಂದ 12 ಗಂಟೆಗೆ ಅಂತ ಟೈಮಿಂಗ್ಸ್ ಕೂಡ ಇಲ್ಲಿ ಕೂಡ ತೋರಿಸಿದೆ, ಬುಕ್ಕಿಂಗಲ್ಲಿ ಕೂಡ ತೋರಿಸ್ತಾ ಇದೆ. ಆ ಟೈಮಿಂಗಲ್ಲಿ ಕರೆಕ್ಟಾಗಿ ಅಲ್ಲಿ ಇರಬೇಕು. ಮತ್ತು ಸ್ಟೇಟು, ನಾವು ಆಲ್ರೆಡಿ ಕರ್ನಾಟಕದಲ್ಲಿ ಆ ದೇವಸ್ಥಾನ ಇರೋದ್ರಿಂದ ಅದು ಇನ್ಬಿಲ್ಟ್ ಹಾಗೆ ಇರುತ್ತೆ. ನಮ್ಮ ಡಿಸ್ಟಿಕ್ ಮತ್ತು ನಾವು ಎಲ್ಲಿಂದ ಹೋಗ್ತಾ ಇದ್ದೀವಿ ಅನ್ನೋದನ್ನ ನಾವು ಹಾಕ್ಕೊಬೇಕು. ನಾನು ಬೆಂಗಳೂರು ಇರೋದ್ರಿಂದ ಬೆಂಗಳೂರು ಅರ್ಬನ್ ಅಂತ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಯಾರು ಮೆಂಬರ್ ಹೋಗ್ತಾ ಇರೋ ಆ ಮೆಂಬರು ಅವ್ರ ಹೆಸರನ್ನ ಹಾಕಬೇಕಾಗುತ್ತೆ. ಅವ್ರದ್ದು ID card ಕೂಡ ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಆಗಲಿ, voter card, DL, ration card. ಇಲ್ಲಿ ಆಧಾರ್ ಕಾರ್ಡ್ ಇದ್ದಿದ್ದನ್ನ ತೆಗೆದ್ಬಿಟ್ಟಿದ್ದಾರೆ. ಇವಾಗ ರೀಸೆಂಟಾಗಿ voter card, DL, ration card ಅಷ್ಟೇ ಇದೆ. ಅದರಲ್ಲಿ ಏನೋ ಒಂದು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿ ಅದ್ರದ್ದು ID number ಏನಿದೆಯೋ ಆ ನಂಬರ್ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನೋಡೋದೆಲ್ಲ ಹಾಕಿದ್ಮೇಲೆ ಮೇಲು ಫೀಮೇಲು ಅಂತ ಹಾಕಬೇಕು. ಮತ್ತು ಏಜ್ ಕೂಡ ಅಲ್ಲಿ ಕೇಳ್ತಾ ಇದೆ, ಏಜ್ ಹಾಕಬೇಕಾಗತ್ತೆ. ಮತ್ತು ಇಲ್ಲಿ ಕೆಳಗಡೆ ಅಡ್ರೆಸ್ ಕೇಳ್ತಿದೆ, ನಿಮ್ಮ ಮನೆ ಅಡ್ರೆಸ್ಸು ಪೂರ್ತಿ ಹಾಕಂಗಿದೆ ಹಾಕಬಹುದು, ಇಲ್ಲ ಅಂದರೆ ಸಿಂಪಲಾಗಿ ಹಾಕಂಗಿದೆ ಹಾಕಬಹುದು. ಮ್ಯಾಂಡೇಟರಿ ಏನಿಲ್ಲ, ಅವಶ್ಯಕತೆ ಅಂತ ಏನಿಲ್ಲ.
ಮತ್ತು ಇಮೇಲು ಮತ್ತು ಮೊಬೈಲ್ ನಂಬರ್ ಏನಿದೆಯೋ ಅದು ಇಂಪಾರ್ಟೆಂಟ್ ಇದೆ, ಅದು ಹಾಕಲೇಬೇಕು. ಅದು ಹಾಕಿಲ್ಲ ಅಂದರೆ ಮುಂದೆ ಪ್ರೋಸೆಸ್ ಆಗೋದೇ ಇಲ್ಲ. ಇಂಪಾರ್ಟೆಂಟ್ ಇರೋದ್ರಿಂದ ಅದು ಹಾಕಲೇಬೇಕಾಗುತ್ತೆ. ರೆಡ್ ಮಾರ್ಕ್ ಎಲ್ಲಿ ಕೇಳ್ತಾ ಇದೆಯೋ ಆ ಮಾರ್ಕ್ ಇರೋ ಜಾಗದಲ್ಲಿ ಇಂಪಾರ್ಟೆಂಟ್ ಅಂತಂದ್ಬಿಟ್ಟು ಅದು ಹಾಕ್ತಾ ಇದ್ದೀವಿ. ಇಮೇಲು ಮತ್ತು ಮೊಬೈಲ್ ನಂಬರ್ ಕ್ಯಾಪ್ಚರ್ ಹಾಕಬೇಕು. ಮತ್ತು ನಿಮಗೆ ಇಲ್ಲಿ ಟರ್ಮ್ ಆ್ಯಂಡ್ ಕಂಡೀಷನ್ ಕೂಡ ಇರುತ್ತೆ. ಈ ಆಲ್ರೆಡಿ ನೀವು ಬುಕ್ ಮಾಡಬೇಕಾದ್ರೆ ಏನಾದರೂ ಸಮಥಿಂಗ್ ಏನೋ ಬುಕ್ಕಾಗಿ ಏನಾದರೂ ಪ್ರಾಬ್ಲಮ್ ಆಯಿತು, ದುಡ್ಡು ಕಟ್ಟಾಯಿತು, ಆಗಿಲ್ಲ, ನಮಗೆ ರೆಸಿಪ್ಟ್ ಬಂದಿಲ್ಲ ಅಂತಂದಾಗ ನೀವು ಬೇಕಾದರೆ 45 ಮೇಲ್ಗಡೆನೇ ತೋರಿಸ್ತದೆ. If booking is not successfully please after 45 minutes ಆದಮೇಲೆ ಮತ್ತೆ ಮಾಡಿದ್ರೆ ನಿಮಗೆ ಆ ಐಡಿಗೆ ನಂಬರ್ ಹಾಕಿದ ತಕ್ಷಣ ಮತ್ತೆ ಬರುತ್ತೆ. ನಿಮ್ಗೇನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ.
ಟರ್ಮ್ ಆ್ಯಂಡ್ ಕಂಡೀಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಥರ ಟರ್ಮ್ ಆ್ಯಂಡ್ ಕಂಡೀಷನ್ ಓಪನ್ ಆಗುತ್ತೆ. ಏನೇನು ತೊಗೊಂಡೋಗ್ಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ಓಪನ್ ಆಗುತ್ತೆ. ಇಲ್ಲಿ ನೋಡಿ, 2 ದಿನ ಪೂಜೆ ಇರುತ್ತೆ. ಅದಾದಮೇಲೆ ಏನು ಐಡಿ ನೀವು ಡಾಕ್ಯುಮೆಂಟ್ ಕೊಟ್ಟಿರ್ತೀರೋ ಆ ಡಾಕ್ಯುಮೆಂಟ್ನ ನೀವು ತೊಗೊಂಡೋಗಲೇಬೇಕು, ಒರಿಜಿನಲ್ ತೊಗೊಂಡೋಗಬೇಕು. ಅದಾದಮೇಲೆ ಲೇಟಾಗಿ ದೇವಸ್ಥಾನಕ್ಕೆ ಹೋಗೋಂಗಿಲ್ಲ. ಮತ್ತು ಬಟ್ಟೆ ಡ್ರೆಸ್ಸಿಂಗ್ ಕೋಡ್ ಇರುತ್ತೆ, ಆ ಡ್ರೆಸ್ ತೊಗೊಂಡೋಗ್ಬೇಕು, ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು. ಮತ್ತು 4 ಜನ ಪೂಜೆಗೆ ಕುತ್ಕೊಬೇಕಾಗುತ್ತೆ. ಇಬ್ಬರು ಗಂಡ ಹೆಂಡ್ತಿ ಮತ್ತು ಇಬ್ಬರು ಮಕ್ಕಳು, ಅದು ಬಿಟ್ಟು ಬೇರೆ ಯಾರಿಗೂ ಅಲೌಡ್ ಇರೋದಿಲ್ಲ. ಮತ್ತು ಇದಾದಮೇಲೆ ಟರ್ಮ್ ಆ್ಯಂಡ್ ಕಂಡೀಷನ್ ಎಲ್ಲ ಓದ್ಕೊಂಡು ನಿಮಗೆ ಎಲ್ಲ ಆದಮೇಲೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ನೇಟಾಗಿ ನಿಮಗೆ ಪೇಮೆಂಟ್ಗೆ ಹೋಗುತ್ತೆ. ಪೇಮೆಂಟಲ್ಲಿ ಎಷ್ಟು ಪೇಮೆಂಟು, ಯಾವುದು ಏನು ಅಂತ ಅಂದ್ಬಿಟ್ಟು ತೋರಿಸುತ್ತೆ. ಅದಾದಮೇಲೆ ಅಲ್ಲಿ ಚಿಕ್ಕದಾಗಿ ಒಂದು ಬಟನ್ ಇರುತ್ತೆ, ಪೇಮೆಂಟು ನೀವು ಆನ್ಲೈನಲ್ಲೇ ಪೇಮೆಂಟ್ ಮಾಡೋದ್ರಿಂದ ಅದ್ಮೇಲೆ ಕ್ಲಿಕ್ ಮಾಡಿ ಮೇಕ್ ಎ ಪೇಮೆಂಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಪೇಮೆಂಟಿಗೆ ಹೋಗುತ್ತೆ. ಇಲ್ಲಿ ನೀವು ಕಾರ್ಡ್ ಇದೆ, ಕಾರ್ಡ್ ಹಾಕ್ಬೋದು, ಇಲ್ಲ ಇಂಟರ್ನೆಟ್ ಬ್ಯಾಂಕಿಂಗ್ ಇದೆ, ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡ್ಬೋದು, ಸಾರಿ. ಇಲ್ಲಾಂದರೆ UPI IDಯಿಂದ ನಿಮಗೆ ಫೋನ್ಪೇಯಿಂದ ಮಾಡೋಂಗಿದೆ, ಮಾಮೂಲಿ ಫೋನ್ಪೇಯಲ್ಲಿ ಮಾಡ್ಬೋದು. ನಾನು UPI ಫೋನ್ಪೇಯಿಂದ ಮಾಡ್ತಾಯಿದ್ದೀನಿ. ಫೋನ್ಪೇ ಮೇಲೆ ಕ್ಲಿಕ್ ಮಾಡಿ, ಇಲ್ಲಾಂದರೆ ಡೆಬಿಟ್ ಕಾರ್ಡ್ ಇದೆ, ಡೆಬಿಟ್ ಮೇಲೆ ಕ್ಲಿಕ್ ಮಾಡಿ. ನಾನು ಫೋನ್ಪೇ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದಲ್ಲ. ಇಲ್ಲಿ ಫೋನ್ಪೇ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕೂಡ ಎಂಟರ್ UPI number ಇದೆ, UPI number ಹಾಕ್ಬೋದು, ಇಲ್ಲ ಅಂದರೆ ಅಲ್ಲಿ ಕ್ಲಿಕ್ ಮಾಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿ UPI number ಹಾಕ್ಬಿಟ್ಟು ಮಾಡ್ಬೋದು. ಇಲ್ಲ ನಾನು UPI QR code ಅಂತ ಕೇಳ್ತಾರೆ, ನಾನು ಕೋಡ್ ಹಾಕ್ಬಿಟ್ಟು ಅದ್ರ ಮೇಲೆ ಸ್ಕ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು QR code open ಮಾಡಿದ್ದೀನಿ. ಅದ್ರ ಮೇಲೆ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ತಾಯಿದ್ದೀನಿ. ಪೇಮೆಂಟ್ ಮಾಡಿ ಎರಡು ಅಲ್ಲಿ ಟೈಮ್ ಕೂಡ ಇರುತ್ತೆ, 5 ಮಿನಿಟ್ಸ್ ಟೈಮ್ ಇರುತ್ತೆ. ಆ 5 ಮಿನಿಟ್ಸ್ ಒಳಗಡೆ ನೀವು ಆ QR ಕೋಡ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಆಗಿರಬೇಕು. ಲೇಟ್ ಆಯಿತು ಅಂದರೆ ಮತ್ತೆ ವಾಪಸ್ ರಿಟರ್ನ್ ವಾಪಸ್ ಬ್ಯಾಕ್ ಹೋಗುತ್ತೆ. ಅದಕ್ಕೋಸ್ಕರ ಬೇಗ ಆದಷ್ಟು ಬೇಗ ಮಾಡಿ, 5 ಮಿನಿಟ್ಸ್ ಇರುತ್ತೆ. ಆಗಿದ ತಕ್ಷಣ ನೋಡಿ ಈ ಥರ ಪೇಜ್ ಓಪನ್ ಆಗುತ್ತೆ. ಏನೇ ಅದು ಏನು ಮಾಡಬಾರ್ದು, do not refresh ಮಾಡಬಾರ್ದು, ಏಕೆಂದರೆ ಆಲ್ರೆಡಿ ನಮ್ಮದು ಟ್ರಾನ್ಸಾಕ್ಷನ್ ಆಯಿತು, ಕಟ್ಟು ಕೂಡ ದುಡ್ಡು ಕೂಡ ಕಟ್ಟಾಯಿತು. ಅದಾದಮೇಲೆ ಟಿಕೆಟ್ ಓಪನ್ ಆಗಬೇಕಲ್ಲ, ಅದಕ್ಕೋಸ್ಕರ ಒಂದೇ ಒಂದು ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ ಈ ಥರ ಪೇಜ್ ಓಪನ್ ಆಗುತ್ತೆ. ನಾವು ಏನು ಸೇವಾ ಮಾಡಿದ್ವಿ, ಏನಕ್ಕೆ ಬುಕ್ ಮಾಡಿದ್ವಿ, ಯಾರ ಹೆಸರು, ಯಾವ ಟೈಮು ಅಂತೆಲ್ಲ ಓಪನ್ ಆಗುತ್ತೆ. ಕೆಳಗಡೆ ಪ್ರಿಂಟ್ ಅಂತ ಕೊಟ್ಟರೆ ಟಿಕೆಟ್ ಪ್ರಿಂಟ್ ಆಗುತ್ತೆ. ನೋಡಿ ಎಲ್ಲ ಇರುತ್ತೆ, ಟಿಕೆಟು ಅವ್ರ ಹೆಸರಲ್ಲಿ ಬರುತ್ತೆ. ಅದಾದಮೇಲೆ ಕೆಳಗಡೆ ಆ ಕಂಡೀಷನ್ಸ್ ಏನೇನಿರುತ್ತೋ ಆ ಕಂಡೀಷನ್ಸ್ ಕೂಡ ಇದರಲ್ಲಿ ಕೆಳಗಡೆ ಇರುತ್ತೆ, ಟರ್ಮ್ ಆ್ಯಂಡ್ ಕಂಡೀಷನ್ಸು, ಅದನ್ನು ಕೂಡ ಓದ್ಕೊಂಡು ನೀವು ಅದಕ್ಕೆ ಪ್ರಿಪೇರ್ ಆಗಿ ಹೋಗ್ಬೋದು. ಪೂಜೆ ಕೂಡ ಮಾಡಿಸ್ಕೊಂಡು ಆರಾಮಾಗಿ ಬರ್ಬೋದು. ನೋಡೋದೆಲ್ಲ ಎಷ್ಟು ಈಸಿಯಾಗಿ ಆನ್ಲೈನಲ್ಲಿ ಬುಕ್ ಮಾಡೋಂಥದ್ದು.